ಗ್ರಾಮಗಳೆಲ್ಲ ದ್ವೀಪಗಳಾಗಿ ಮಾರ್ಪಡ್ತಾ ಇವೆ. ನೆರೆ ನೀರು ಕಂಡು ದಿಕ್ಕು ತೋಚ್ತಾ ಇಲ್ಲ. ಅದ್ಯಾವ ಕ್ಷಣದಲ್ಲಿ ಅದೇನು ಅನಾಹುತ ಆಗುತ್ತೋ ಅನ್ನುವಂಥದ್ದು ಭಯ ಬೇರೆ. ನದಿಗಳು ರೌದ್ರಾವತಾರ ತಾಳಿವೆ. ಪ್ರವಾಹದ ಪ್ರತಾಪಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಜನ ವಿಲವಿಲ ಅನ್ನುವ ಸನ್ನಿವೇಶ ನಿರ್ಮಾಣ ಆಗಿದೆ.
ಬೆಳಗಾವಿ ಜಿಲ್ಲೆಯ ಜನರು ಮತ್ತೊಮ್ಮೆ ಪ್ರವಾಹದ ಪರಿಸ್ಥಿತಿಯನ್ನು ಎದುರಿಸ್ತಾ ಇರುವಂತದ್ದು.
ನೀರು ಬರ್ತೈತ್ರಿ, ಎಲ್ಲ ಸಾಮಾನು ಖಾಲಿ ಮಾಡತ್ತೀವ್ರಿ. ಭಾಳ ಪರಿಸ್ಥಿತಿ ಗಂಭೀರ ಐತ್ರಿ ನಮ್ದು ರೀ.
ದೂದಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು.
ಉಕ್ಕುತ್ತಿರುವ ನದಿಗಳೆಷ್ಟು, ಮರೆಯಾದ ಸೇತುವೆಗಳೆಷ್ಟು. ನೆರೆ ನರ್ತನದ ಎದುರು ಜಮೀನು, ರಸ್ತೆ, ದೇಗುಲಗಳೆಲ್ಲ ತಲೆಬಾಗಿವೆ. ಉತ್ತರ ಕರ್ನಾಟಕದ ಹಲವು ಪ್ರದೇಶಗಳಿಗೆ ಪ್ರವಾಹದ ಹೊಡೆತ ತಟ್ಟಿದೆ. ಬೆಳಗಾವಿ ಪಾಲಿಗೆ ಜೀವಾಮೃತ ಎನಿಸಿಕೊಂಡಿರೋ ಸಪ್ತ ನದಿಗಳೇ ಜೀವ ಹಿಂಡುತ್ತಿವೆ. ಕೃಷ್ಣೆ, ದೂದ್ಗಂಗಾ, ಸಾಲ್ದು ಅಂತ ಮಾರ್ಕಂಡೇಯ ನದಿಯೂ ರಕ್ಕಸ ರೂಪ ತಾಳಿದೆ. ಕುಂದರಗಿ ಗ್ರಾಮದ ಜನ ನೆರೆಗೆ ಬೆಚ್ಚಿ ಬಿದ್ದು ಪಾತ್ರೆ, ಬಟ್ಟೆ, ದಿನಸಿಗಳ ಜೊತೆ ಊರು ಬಿಡ್ತಿದ್ದಾರೆ. ಜಾನುವಾರು ಜೀವಕ್ಕೂ ಕಂಟಕ ಎದುರಾಗಿದೆ.
ವರ್ಷ ವರ್ಷ ಹಿಂಗ ಬರ್ತೈತ್ರಿ. ನಾವು ಮಕ್ಕಳು ಸಾಲಿ ಕಲ್ಸೋದ್ರಿ, ಬಡ್ಡಿ ತುಂಬೋದ್ರಿ, ಅದನ್ನ ಹೊಳ್ಳಿ ಬಡ್ಡಿ ತುಂಬುದ್ರಿ. ನಮ್ಗೆ ಹೊಳ್ಳಿ ಖರ್ಚಿಗೆ ರೊಕ್ಕ ಉಳಿದಿಲ್ರಿ. ನಾವು ಇದ್ರಾಗನ ಮುಂದೆ ಆಗಂಗಿಲ್ರಿ, ಏನಿಲ್ರಿ. ಇದ್ರಾಗನ ಕೊರಗುದಾಗತ್ತೈತ್ರಿ ಬರೀ ರೀ. ಎಲ್ಲ ಸಾಮಾನು ಖಾಲಿ ಮಾಡತ್ತೀವ್ರಿ. ಭಾಳ ಪರಿಸ್ಥಿತಿ ಗಂಭೀರ ಐತ್ರಿ ನಮ್ದು ರೀ. ಹೊಲ್ದಾಗಿಂದ ಬಿಟ್ಟು ಮುಂದೆ ಜಾಗ ಇಲ್ರಿ. ಊರಾಗಿನ ಮನೆಗಳೆಲ್ಲ ಬಿದ್ದಾವ್ರಿ.
ಅಂಕಲಗಿ ಗ್ರಾಮವನ್ನು ಪ್ರವಾಹ ಕಾಡಿದೆ. ಅಡವಿ ಸಿದ್ದೇಶ್ವರ ಮಠ ಜಲಾವೃತವಾಗಿದೆ. 2 ಅಡಿ ನಿಂತ ನೀರಿನಲ್ಲೇ ಸ್ವಾಮೀಜಿ, ಮಕ್ಕಳು, 10ಕ್ಕೂ ಹೆಚ್ಚು ಸಿಬ್ಬಂದಿ ಸುರಕ್ಷಿತವಾಗಿ ಪಾರಾಗಿದ್ದಾರೆ. ನೆರೆಯ ಕೊಲ್ಹಾಪುರದಲ್ಲಿ ಪಂಚಗಂಗಾ ನದಿ ನೀರು ಹೆಚ್ಚಾಗ್ತಿದ್ದು ಹಲವು ಪ್ರದೇಶಗಳೆಲ್ಲ ಮುಚ್ಚಿ ಹೋಗ್ತಿವೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಡಬಳೇಶ್ವರದಲ್ಲಿ ಘಟಪ್ರಭಾ ಪ್ರವಾಹ ಕಣ್ಣೀರು ತರಿಸಿದೆ. ಸೇತುವೆ ಮುಳುಗಿದ್ದು ಕಬ್ಬಿನ ಗದ್ದೆಗಳೆಲ್ಲ ಜಲಾಹುತಿಯಾಗಿವೆ. ಮಾಚಕನೂರಿನ ಹೊಳೆಬಸವೇಶ್ವರ ಗುಡಿ ಮುಳುಗಿದೆ. ತುಂಗಭದ್ರಾ ನದಿ ಭೋರ್ಗರೆತಕ್ಕೆ ವಿಜಯನಗರ ಜಿಲ್ಲೆ ಹಂಪಿಯ ಕೆಲ ಸ್ಮಾರಕಗಳು ನೀರಿನಲ್ಲಿ ಮುಳುಗಿವೆ. ಯಾದಗಿರಿಯ ಭೀಮಾ ತೀರದಲ್ಲೂ ನೆರೆ ಉಂಟಾಗಿದೆ. ವೀರಾಂಜನೇಯ, ಕಂಗಾಳೇಶ್ವರ ದೇವಾಲಯಗಳನ್ನು ನೀರು ಆವರಿಸಿದೆ. ರಾಯಚೂರಿನಲ್ಲಿ ಕೃಷ್ಣಾ ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹ ಭೀತಿ ಕಾಡ್ತಿದೆ. ಲಿಂಗಸಗೂರು ತಾಲೂಕಿನ ಕರಕಲಗಡ್ಡಿಯಲ್ಲಿ ಬೋಟ್ಗಳ ಮೂಲಕ ಅಗತ್ಯ ವಸ್ತುಗಳನ್ನು ಪೂರೈಕೆ ಮಾಡಲಾಗ್ತಿದೆ. ಇತ್ತ ಹಾವೇರಿ ಜಿಲ್ಲೆಯಲ್ಲಿ ವರದಾ, ತುಂಗಭದ್ರಾ, ಕುಮುದ್ವತಿ, ಧರ್ಮಾ ನದಿಗಳು ಅಪಾಯದ ಮಟ್ಟ ಮೀರಿವೆ. ವರದಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ 9 ಬ್ರಿಡ್ಜ್ ಕಮ್ ಬ್ಯಾಬೇಜ್ ಮುಳುಗಡೆಯಾಗಿದೆ. ಸಾವಿರಾರು ಹೆಕ್ಟರ್ ಕೃಷಿ ಜಮೀನುಗಳು ನೀರಿನಲ್ಲಿ ಮರೆಯಾಗಿವೆ.
ಚಿಕ್ಕಮಗಳೂರಿನಲ್ಲಿ ನಿರಂತರ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಭದ್ರಾ ಅಬ್ಬರಕ್ಕೆ ಹೆಬ್ಬಾಳೆ ಸೇತುವೆ ಮೂರನೇ ಸಲ ಮುಳುಗಿದ್ದು ಹೊರನಾಡು ಕಳಸ ನಡುವಿನ ಸಂಪರ್ಕ ಬಂದಾಗಿದೆ. ಇನ್ನು ಚಿಕ್ಕಮಗಳೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಕೆಸರು ಗದ್ದೆಯಂತೆ ಆಗಿದ್ದು ಉಳುಮೆ ಮಾಡಿ ಭತ್ತ ನಾಟಿ ಮಾಡಿ ಪ್ರತಿಭಟಿಸಿದರು. ಹಾಸನದಲ್ಲಿ ಹೇಮಾವತಿ ಡ್ಯಾಂ ಭರ್ತಿಯಾಗಿದ್ದು ಹೇಮಾವತಿ ನದಿ ಉಕ್ಕಿ ಹರಿಯುತ್ತಿದೆ. ನದಿ ನೀರು ನೂರಾರು ಎಕರೆ ಭತ್ತದ ಗದ್ದೆಗೆ ನುಗ್ಗಿ ಜಲಾವೃತವಾಗಿದೆ. ಸಕಲೇಶ್ಪುರದಲ್ಲಿರುವ ಹೊಳೆ ಮಲ್ಲೇಶ್ವರ ದೇಗುಲ ಮುಳುಗಡೆಯಾಗಿದೆ. Bureau report, TV9.